ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಬೆಳಿಗ್ಗೆ ನಾನು ಒಂದು ಒಂದು ಗ್ಲಾಸಷ್ಟು ತಗಣಿಕಾಳನ್ನ ನೆನೆಸ್ಬಿಟ್ಟು ಹೋಗಿದ್ದೆ. ಇವತ್ತು ಒಂದು ಒಳ್ಳೆ ತೊಳೆದ್ಬಿಟ್ಟು ನೆನೆಸ್ಬಿಟ್ಟು ಹೋಗಿದ್ದೆ. ಇವತ್ತು ಒಳ್ಳೆ ಒಂದು ವಡೆ ಮಾಡೋಣ. ತುಂಬ ದಿನ ಆಗಿದೆ, 6-7 ತಿಂಗಳಾಗೋಗಿದೆ. ಇದು ಸೋರಾಕ ಸೋರಲಿ ಚೆನ್ನಾಗಿ. ಸೋರಾದಮೇಲೆ ಮಿಕ್ಸಿ ಬೌಲ್ಗೆ ಹಾಕೋಣ. ಈರುಳ್ಳಿ ಕುಯ್ಕೊಳ್ಳೋಣ ಈಗ. ಮೂರು ಸಣ್ಣ ಸಣ್ಣ ಮೂರು ಈರುಳ್ಳಿ ತಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ವಡೆ ಸಾಕು. ನಾನು ಒಂದೇ ಒಂದು ಗ್ಲಾಸ್ ಹಾಕ್ತಾ ಇತ್ತು, ಸಾರಿ, ಒಂದೇ ಗ್ಲಾಸ್ ಹಾಕೋದು, ಚಿಕ್ಕ ಗ್ಲಾಸ್. ಸಬ್ಸಿಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಚೂರು ಚೂರು ಸ್ವಲ್ಪ, ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿ, ಎರಡು ತುಂಡು ಶುಂಠಿ, ಮೂರು ತುಂಡು ಬೆಳ್ಳುಳ್ಳಿ, ಎರಡು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಕಾಳು ಮೆಣಸು, ಅಕ್ಕಿ, ಇಷ್ಟನ್ನು ರುಬ್ಕೊಬರೋಣ. ಅದನ್ನು ರುಬ್ಕೊಂಬಂದರೆ ಇದಕ್ಕೆ ಹಾಕೊಬರೋಣ. ಜಾರ್ಗೆ ಹಾಕ್ಕೊಂಡಿದ್ದೀನಿ, ಈಗ ರುಬ್ಕೊಬರುವ. ನೋಡಿ, ರುಬ್ಕೊಬಂದಿದ್ದೀನಿ, ಇದಕ್ಕೆ ಹಾಕೊಬರೋಣ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಚಳಿಗಾಲಕ್ಕೆ ಇದನ್ನೆಲ್ಲ ಹಾಕ್ಕೊಂಡು ತಿನ್ನಬೇಕು. ಏನು ಮಾಡೋದು? ಆಗಿನ ಕಾಲದವರು ಜಾಸ್ತಿ ಇದೆ ವಡೆ ಮಾಡ್ತಾಯಿದ್ದಿದ್ದು. ತಾತ ಅಜ್ಜಿ ಯಾರಾದರೂ ನೆಂಟರು ಗಿಂಟ್ರು ಬಂದರೆ ಇದೇ ವಡೆ ಫೇಮಸ್ಸು. ಈಗ ಬನ್ನಿ, ಒಲೆ ಹಚ್ಕೊಳ್ಳುವ. ಬಾಣಲಿ ಕಾಯಲಿ ಸ್ವಲ್ಪ ಹೊತ್ತು. ಎಣ್ಣೆ ಹಾಕೊಳ್ಳುವ. ನಾನು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಮಾಡಿದೆ, ಸಾಕಲ್ವಾ ಇಬ್ಬರಿಗೆ? ಕಾಯಲಿ ಎಣ್ಣೆ. ಎಣ್ಣೆ ಕಾದಿದ್ದದು ನೋಡೋಣ. ಹ್ಞೂ, ಕಾದಿದೆ.
ನಮ್ಮಪ್ಪ ನಮ್ಮಮ್ಮ ಇದ್ದಾಗ ಬರೀ ಇದೇ ವಡೆ, ಸಖತ್ತಾಗಿರೋದು ವಡೆ. ತಿಂತಾಯಿದ್ರೆ ಬಿಸಿ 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 ಕಾಫಿ ಜೊತೆ ಚೆನ್ನಾಗಿರುತ್ತೆ. ಸಾಕು, ಈಗ ಬೇಯಲಿ. ನಿಧಾನಕ್ಕೆ ಈ ಥರ ತಿರುಗಿಸ್ಕೋಬೇಕು. ಅಕ್ಕಿ ಹಾಕಿದ್ರೆ ಗರ್ಮ ಗರ್ಮ ಅಂತ ಬರುತ್ತೆ. ಬೆಳ್ಳುಳ್ಳಿ ಒಳ್ಳೆಯದು, ಶುಂಠಿ ಒಳ್ಳೆಯದು. ಇದು ಶೀತ, ಯಾವುದು ಇದು ತಗಣಿಕಾಳು ತುಂಬ ಶೀತ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬೇಯಲಿ, ಚೆನ್ನಾಗಿ ಕೆಂಪು ಬೇಯಲಿ. ಸಾಂಬಾರಿಗೆ ಅಂತ ಉಣಿ ಹಾಕಿದ್ದಕ್ಕೆ ಹೋಗಿ ವಡೆ ಮಾಡ್ತಾಯಿದ್ದೀನಿ. ಒಂದು ಹುಳಿ ಮಾಡೋಣ ಅಂತ ನೆನೆಸಿದ್ದೆ, ಯಾಕೋ ಏನೋ ಗೊತ್ತಿಲ್ಲ, ವಡೆ ತಿನ್ನಲೇಬೇಕು ಅನ್ನಿಸ್ತು, ಅದಕ್ಕೋಸ್ಕರ ವಡೆನೇ ಮಾಡಿಬಿಟ್ಟೆ. ಆಗಿದೆ, ಎತ್ಬಿಡೋಣ.
ಅಣ್ಣ, ಹೇಳೋಣ ಬಂದೆ. ನೂರು ನೂರು ಪ್ರೇಮಗಳು ಸೇರಿದರೆ
ಘಮ ಘಮ ವಾಸನೆ.
ಶಿವನೇ.
ಈ ವಡೆ ಕತೆ ಏನಪ್ಪ ಅಂದರೆ, ಈ ವಡೆ ಮಾಡಿದ್ರೂ ತೆಳ್ಳಗೆ ಒತ್ಕೋಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. 2 ಡೇಸ್ 3 ಡೇಸ್ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಕೆಟ್ಟೋಗಲ್ಲ. ಬೇರೆ ಥರ ಬೇರೆ ವಡೆ, ಕಡಲೆಬೇಳೆ ವಡೆ ಥರ ನಾರು ಬರಲ್ಲ ಇದು. ನಾವು ಬೇಯಿಸ್ಬೇಕು, ತೆಳ್ಳಗೆ ಒತ್ತಿರಬೇಕು, ಚೆನ್ನಾಗಿರುತ್ತೆ. ತೆಳ್ಳಗೆ ಒತ್ತರೆ ತುಂಬ ಚೆನ್ನಾಗಿ ಬಂದುತ್ತೆ. ಬಿಸಿ ಬಿಸಿ ತಿನ್ನಬೇಕು ಇದನ್ನ, ಆವಾಗಲೇ ಚೆಂದ. ನಾನು 2 ಸತಿ ನೋಡಿ, ಒಂದು ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿದ್ದೆ, ಅದು ಸಾಂಬಾರಿಗೆ ಅಂತ. ಅದೇನು ಮಾಡಿದೆ, ಇವಾಗ ವಡೆ ಮಾಡ್ಕೊಂಬಿಟ್ಟೆ. ಏನೋ ತಿನ್ನಬೇಕು ಅಂತ ರೋಡಲ್ಲಿ ಬರ್ತಾಯಿದ್ನಾ, ರೋಡಲ್ಲಿ ಬರಬೇಕಾದ್ರೆ ಏನಾಯಿತು, ಒಬ್ಬ ಅಜ್ಜಿ ಅಲ್ಲಿ ವಡೆ ಮಾಡ್ತಾರೆ, ಅದು ಬಿಸಿ ಬಿಸಿ ವಡೆ ಆಗ್ತಾಯಿತ್ತು.
ನಾನು ಯಾವಾಗಲೂ ಅಲ್ಲೇ ತೊಗೊಬಿಡ್ತಿದ್ದೆ. ಈಗ ನೆನೆಸಿದ್ನಲ್ಲ, ಅದಕ್ಕೋಸ್ಕರ ಮನೇಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ. ಎಲ್ಲ ಕೊನೆ ತನಕ ವೀಡಿಯೋ ನೋಡಿ. ಯಾಕೆ ವೀಡಿಯೋನೇ ನೋಡಲ್ಲಲ್ಲ? ಯಾರಿಗೂ ಇಷ್ಟ ಇಲ್ವಾ ಅಡುಗೆ ಮಾಡೋದು? ನಿಮ್ಗೆ ಯಾರಿಗೂ ಇಷ್ಟ ಆಗಲ್ವಾ ನಾನು ಅಡುಗೆ ಮಾಡ್ತಾಯಿರೋದು? ಚೆನ್ನಾಗಿ ಮಾಡ್ತಾಯಿಲ್ವಾ ಅಡುಗೆ? ಅದನ್ನಾದರೂ ಹೇಳ್ಬೇವ, ಹೇಳಿಪ್ಪ, ಕಮೆಂಟಲ್ಲಾದರೂ ಹೇಳಿ ತಿಳಿಸಿ, ನೀವು ಚೆನ್ನಾಗಿ ಮಾಡ್ತಾಯಿಲ್ಲ ಅಡುಗೆನ, ಅದಕ್ಕೆ ಇಷ್ಟ ಆಗಲ್ಲ ಅಂತ. ಇಲ್ಲಿ ಮಾತಾಡ್ಲಿಕ್ಕಾಗಲ್ಲ, ನನ್ನ ಮಗ ಸರಿಯಿಲ್ಲ, ಒಂಥರ ಏನೋ ಮಾಡ್ಕೊಂಡು ಕೂತಿರ್ತಾನೆ. ನಾನೇನೋ ಮಾಡೋಣ ಅಂತ ಮಾಡ್ತಾಯಿದ್ರೆ ಅವನೇನೋ ಮಾತಾಡ್ತಾ ಇರ್ತಾನೆ. ಅದಕ್ಕೆ ನನಗೆ ಒಂಥರ ಆಗುತ್ತೆ ಅವ್ನು ಮಾತಾಡೋದು ನೋಡಿ, ಏನು ಮಾತಾಡೋದಂತ. ಎಲ್ಲ ಫೋನ್ ಆನ್ ಮಾಡ್ಕೊಂಡು ಕೂತ್ಕೊತಾನೆ ನೋಡಿ. ಇವಾಗ ಅವನಿಲ್ಲ, ಅವನು ಹೊರಗಡೆ ಹೋಗಿದ್ದಾನೆ, ಆಗಲೇ ಮಾತಾಡ್ತಾಯಿದ್ದ. ಅದಕ್ಕೆ ನಾನು ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ, ಅವನು ಏನೋ ಏನು ಮಮ್ಮಿ ನಿಂದು ಅಂತಾನೆ, ಅದಕ್ಕೋಸ್ಕರ. <laughs> ಬೇಲಿ ಬಿಸಿ ಬಿಸಿ ವಡ ರೆಡಿ, ತಗಣಿಕಾಳು ವಡ. ಚಿಕ್ಕ ಗ್ಲಾಸು, ಒಂದು ಗ್ಲಾಸ್ಗೆ ಇಷ್ಟು ವಡೆಯಾಗಿದೆ. ನಾನು ಈ ಗ್ಲಾಸಲ್ಲಿ ತೊಗೊಂಡಿದ್ದೆ, ಒಂದು ಗ್ಲಾಸ್ ತಗಣಿ ಕಾಳಿಗೆ ಇಷ್ಟು ವಡೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ವಡೆ. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ, ಬಿಸಿ ಇದೆ. ಆಹಾ, ತುಂಬ ಚೆನ್ನಾಗಿದೆ. ಕಾಫಿ ಇಡಬೇಕು, ಬಿಸಿ ಒಂದ್ಸಲ ಟೇಸ್ಟ್ ಮಾಡಿಬಿಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.